एकं सर्वं चित्तमानन्दपूर्वम्।
ಈ ವಾರಗಳಂತ ನಾವು ನೋಡೋಕ್ಕೋದ್ರೆ ಹೋರವನ್ನು ಪರಿಗಣನೆ ತೆಗೆದುಕೊಳ್ಳುವಂಥದ್ದು ಇರುತ್ತೆ. ಸಾಮಾನ್ಯವಾಗಿ ಬೆಳಗಿನ ಸಂದರ್ಭದಲ್ಲಿ ಸೂರ್ಯೋದಯ ಸಂದರ್ಭದಲ್ಲಿ ಯಾವ ಹೋರ ಬರುತ್ತೋ ಆ ಹೋರಕ್ಕೆ ಸಂಬಂಧಪಟ್ಟಂಥದ್ದು ವಾರಗಳನ್ನು ನಿರ್ಧಾರವಾಗಿರುವಂಥದ್ದು ನಾವು ನೋಡ್ತೀವಿ. ಶುಕ್ರವಾರ ಬಂದು ಅಲ್ಲಿ ಶುಕ್ರವಾರ ಸೂರ್ಯೋದಯ ಸಂದರ್ಭದಲ್ಲಿ ಆಗಿರುವಂಥದ್ದು ಇರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಶುಕ್ರವಾರ ಅಂತ ಒಂದು ಆಗಿನ ಕಾಲದಿಂದನೂ ಪ್ರಶಸ್ತವಾಗಿ ಬಂದಿರುವಂಥದ್ದು ಇದೆ. ಆದರೆ ವಾರಗಳಲ್ಲಿ ನಾವು ನೋಡಿದಾಗ ಈ ತತ್ವಗಳಂತಿರುತ್ತೆ, ಈ ಪುರುಷ ತತ್ವ, ಸ್ತ್ರೀ ತತ್ವ ಇಂಥದ್ದೆಲ್ಲ ಇರುತ್ತೆ. ಇಲ್ಲಿ ಸ್ತ್ರೀಗೆ ಸಂಬಂಧಪಟ್ಟಂತಹದ್ದು ತತ್ವ ಶುಕ್ರವಾರ ಇರುತ್ತೆ. ಹೆಣ್ಣು ದೇವತೆಗಳ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು.
ಓಕೆ. ಹಾ.
ಇದರ ಒಂದು ಆಧಾರದ ಮೇಲೆ ಶುಕ್ರವಾರ, ಮಂಗಳವಾರ ಅನ್ನುವಂಥದ್ದು ದೇವತೆಗಳಿಗೆ ಪೂಜೆ ಪುನಸ್ಕಾರಗಳು ಮಾಡಿಕೊಳ್ಳುವಂಥದ್ದು ಬಹಳ ಪ್ರಶಾಂತ ಒಂದು ರೀತಿಯಲ್ಲಿ ಒಳ್ಳೆಯದು ಫಲಗಳನ್ನು ತೆಗೆದುಕೊಳ್ಳುವಂಥದ್ದು ಇರುತ್ತೆ. ಸೋಮವಾರ ಬಂತು ಅಂದರೆ ಈಶ್ವರನ ಆರಾಧನೆ ಮಾಡ್ತೀವಿ. ಅದೇ ರೀತಿ ಸಹ ಶುಕ್ರವಾರ ಸಹ ಒಂದು ಶ್ರೀದೇವಿಗೆ ಸಂಬಂಧಪಟ್ಟಂಥದ್ದು, ದುರ್ಗಾದೇವಿ ಆಗ್ಬೋದು, ಕಾಳಿಕಾದೇವಿ ಆಗ್ಬೋದು, ಅಥವಾ ಸಾಕ್ಷಾತ್ ಮಹಾಲಕ್ಷ್ಮಿ ಸಹ ಆಗಬಹುದು, ಪೂಜೆ ಪುನಸ್ಕಾರಗಳು ಮಾಡಿಕೊಳ್ಳೋದು ನಾವು ನೋಡ್ತಾ ಇರ್ತೀವಮ್ಮ.
ಸರಿ ಗುರು ಗುರುಜಿ, ಹಾಗಾದ್ರೆ ಯಾವೆಲ್ಲ ಕಾರಣಗಳಿಗಾಗಿ ಶುಕ್ರವಾರದೊಂದೇ ಪೂಜೆ ಮಾಡಬೇಕು ಅಂತ?
ಸಾಮಾನ್ಯವಾಗಿ ನೋಡಿ, ಪೂಜೆ ಅಂತ ಹೇಳಿದ ತಕ್ಷಣವೇ ಪ್ರತಿಯೊಬ್ಬರಿಗೂ ಸಹ ಸಮಸ್ಯೆ ಬಂದಾಗೇ ನಾವು ಏನಾದರೂ ಒಂದು ಆರಾಧನೆ ಮಾಡ್ಕೊಳ್ಳೋದು ಅಥವಾ ಯಾವುದೋ ಒಂದು ದೇವಸ್ಥಾನಕ್ಕೆ ಮೊರೆ ಹೋಗುವಂಥದ್ದು ಅಥವಾ ದೇವರನ್ನ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳುವಂಥದ್ದು ನಾವು ನೋಡ್ತಾ ಇದ್ದೀವಿ. ಆದರೆ ಇಲ್ಲಿ ನೋಡಿ, ಶುಕ್ರವಾರನೇ ಹೆಚ್ಚಿನ ಮಟ್ಟಿಗೆ ಹೆಣ್ಣು ಮಕ್ಕಳು ಜಾಸ್ತಿ ಪೂಜೆಯನ್ನು ಮಾಡ್ತಾ ಇರ್ತಾರೆ.
ಹೌದು
ಅದರಲ್ಲಿ ಪ್ರಮುಖವಾಗಿ ಅದರಲ್ಲಿ ದೇವಿ ದೇವಸ್ಥಾನ ಏನಾದರೂ ಇದ್ರೇನು ಹೋಗಿ ಅರ್ಚನೆ ಮಾಡುವಂಥದ್ದು ಇರುತ್ತೆ.
ಹೌದು.
ಆದರೆ ಇತಿಹಾಸ ಕೆಲವೊಂದು ಗ್ರಂಥದ ಆಧಾರ ಮತ್ತು ಕೆಲವೊಂದು ಸರ್ವೆ ಮಾಡಿರೋ ಪ್ರಕಾರದಲ್ಲಿ ನಾವು ನೋಡಿದ್ದೇ ಆಯಿತು ಅಂತ ಹೇಳಿದ್ರೆ ನೋಡಿ, ಶುಕ್ರವಾರ ಅಂತ ಹೇಳಿದ ತಕ್ಷಣವೇ ಮನೆಯಲ್ಲಿ ಕಲಹಗಳಾಗಬಹುದು, ಕುಟುಂಬದಲ್ಲಿ ಬಹಳಷ್ಟು ಕಿರಿಕಿರಿ ಆಗ್ತಾ ಇದೆ, ಗಂಡ ಹೆಂಡತಿ ಆಗ್ಬೋದು, ಕೌಟುಂಬಿಕ ಕಲಹಗಳಾಗಬಹುದು, ಅಥವಾ ಅನಾರೋಗ್ಯದಿಂದ ನೆಗೆಟಿವ್ ಎನರ್ಜಿಯಿಂದನೇ ಸಮಸ್ಯೆ ಅನುಭವಿಸ್ತಾ ಇರುವಂಥವ್ರು ಒಂದು ನಿಂಬೆಹಣ್ಣು ದೀಪ ಹಚ್ಚುವಂಥದ್ದು ನಾವು ನೋಡ್ತೀವಿ ಪ್ರಕ್ರಿಯೆನ.
ಹ್ಮ್ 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 ಹ್ಮ್
ಮನೆಯಲ್ಲಿ ಏನಾದರೂ ದೃಷ್ಟಿ ತೆಗೆದು ದೇವಿ ದೇವಸ್ಥಾನಕ್ಕೆ ಹೋಗಿ ಕಟ್ ಮಾಡಿ ಒಂದು ತುಪ್ಪದ ದೀಪ ಹಚ್ಚುವಂಥ ಪ್ರಕ್ರಿಯೆನ ನಾವು ನೋಡ್ತಾ ಇದ್ದೀವಿ. ಸೊ ಅದು ಮನೆಯಲ್ಲಿರುವಂತಹ ಏನಾದರೂ ನೆಗೆಟಿವ್ ಸಿಂಪ್ಟಮ್ಸ್ ಇದ್ರೂ ಪರಿಹಾರವನ್ನು ಕಂಡುಕೊಳ್ಬಹುದು.
ಹ್ಮ್ ಹ್ಮ್
ಅದೇ ರೀತಿ ಮನೆಯಲ್ಲಿ ಲಕ್ಷ್ಮೀ ಪೂಜೆ, ಲಕ್ಷ್ಮೀ ಅಷ್ಟೋತ್ತರವನ್ನು ಹೇಳುವಂಥದ್ದು, ಗೋ ಪೂಜೆಯನ್ನು ಮಾಡುವಂಥದ್ದು, ಇದನ್ನು ಸಹ ಕೆಲವೊಂದು ರೂಢಿಯಲ್ಲಿ ಇಟ್ಕೊಂಡಿರುವಂಥದ್ದು.
ಹ್ಮ್
ಯಾವತ್ತು ಈ ಪ್ರತಿದಿನನೂ ಏಳು ದಿನ ಪೂಜೆ ಮಾಡ್ತಾರೋ ಬಿಡ್ತಾರೋ, ಆದರೆ ಆ ಶುಕ್ರವಾರ ಬಂತು ಅಂದರೆ ಹೆಣ್ಮಕ್ಳು ರಂಗೋಲಿ ಇಟ್ಟು ಒಂದು ಸ್ವಲ್ಪ ತುಳಸಿ ಪೂಜೆ ಮಾಡುವಂಥದ್ದು, ಮನೆಯಲ್ಲೆಲ್ಲ ಪಾತ್ರೆಗಳೆಲ್ಲ ತೊಳೆದು ಅದರಲ್ಲಿ ಸಹ ದೇವ್ರ ಪಾತ್ರೆಗಳು ಪೂಜೆ ಪುನಸ್ಕಾರಗಳು ಮಾಡ್ಕೊಳ್ಳುವಂಥದ್ದು, ಮನೆಯೆಲ್ಲ ಶುದ್ಧಿ ಮಾಡಿ ಪೂಜೆ ಮಾಡುವಂತಕ್ಕದ್ದನ್ನು ನಾವು ನೋಡ್ತೀವಿ.
ಹೌದು ಹೌದು
ಮತ್ತು ಇನ್ನೊಂದು ಶುಕ್ರವಾರ ಅಂತ ನಾವು ನೋಡಿದಾಗ ಇಲ್ಲಿ ಶುಕ್ರ ಬಂದು ನಾವು ಈ ಅಧಿದೇವತಾ ಪ್ರತಿಧಿ ದೇವತೆಗಳು ಅಂತ ಹೇಳ್ತೀವಿ.
ಹ್ಮ್
ಶುಕ್ರನಿಗೆ ಲಕ್ಷ್ಮಿ ಅಧಿದೇವತೆ ಪ್ರತಿಧಿ ದೇವತೆಗಳಾಗಿರುತ್ತೆ.
ಹ್ಮ್
ಸೊ ಹಾಗಾಗಿ ಲಕ್ಷ್ಮಿ ಅಂದ ತಕ್ಷಣನೇ ಏನಾಗುತ್ತೆ, ದುಡ್ಡಿಗೆ ಅಧಿದೇವತೆ ಆಗಿರುತ್ತೆ.
ಹೌದು.
ಹಾಗಾಗಿ ದುಡ್ಡಿನ ವಿಚಾರದಲ್ಲಿ ಆರ್ಥಿಕವಾಗಿ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ, ದುಡ್ಡು ಎಷ್ಟೇ ಬಂದ್ರೂ ಕೈಯಲ್ಲಿ ನಿಲ್ತಾ ಇಲ್ಲ ಅಂತ ಹೇಳಿದ್ರು ಒಂದು ಹೆಚ್ಚಿನ ಮಟ್ಟಿಗೆ ಬರ್ಲಪ್ಪ, ಮನೆಯಲ್ಲಿ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶದಿಂದನೂ ಶುಕ್ರವಾರ ಅಂದಿದ ತಕ್ಷಣವೇ ಒಂದು ಮನೆಯಲ್ಲಿ ಒಂದು ಪೂಜೆ, ಒಂದು ದೀಪಾರಾಧನೆ ಇವೆಲ್ಲವನ್ನು ಆಚರಣೆ ಮಾಡಿಕೊಳ್ಳುವಂಥದ್ದು, ಮತ್ತು ಕಳಶ ಇಡುವಂಥದ್ದು ಪದ್ಧತಿಯನ್ನು ಇಟ್ಕೊಂಡಿರ್ತಾರೆ.
ಹ್ಮ್ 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 ಹ್ಮ್
ಅದು ಇದರ ಜೊತೆಗೆ ಪ್ರತಿನಿತ್ಯದ ಏನು ಕರ್ಮಗಳಿರುತ್ತೆ, ಅದರ ಜೊತೆಗೆ ಒಂದು ಪಾರ್ಟಾಗಿ ಪೂಜೆ ಪುನಸ್ಕಾರಗಳು, ದೇವತಾ ಪೂಜೆ ಪುನಸ್ಕಾರಗಳನ್ನು ಇಟ್ಕೊಳ್ಳುವಂಥದ್ದು. ಪ್ರತಿದಿನ ಮನೆಯಲ್ಲಿ ಪೂಜೆ ಮಾಡ್ತಾರೋ ಬಿಡ್ತಾರೋ, ಆದರೆ ಶುಕ್ರವಾರ ಬಂತಂದ್ರೆ ಒಂದು ದೇವಸ್ಥಾನಕ್ಕೆ ಹೋಗುವಂಥ ಪ್ರಕ್ರಿಯೆ.
ಹೌದು.
ಅದರಲ್ಲಿ ಒಂದು ದುರ್ಗಾದೇವಿ ಆಗ್ಬೋದು, ಕಾಳಿಕಾದೇವಿ ಆಗ್ಬೋದು, ಇದನ್ನು ರೂಢಿಯಲ್ಲಿ ಇಟ್ಕೊಂಡಿರುವಂಥದ್ದು ನಾವು ನೋಡ್ತೀವಿ. ಒಟ್ಟಾರೆ ಹಣಕಾಸಿನ ವಿಚಾರ ಮತ್ತು ಅದ್ರ ಜೊತೆಗೆ ಮನೆಯಲ್ಲಿ ಕಲಹಗಳ ವಿಚಾರದಲ್ಲಿ ಇತ್ತು ಅಂದರೆ ಸಾಕ್ಷಾತ್ ಮಹಾದುರ್ಗಿ, ಮಹಾಕಾಳಿ ಇಂತಹ ದೇವನ್ನ ಪೂಜೆ ಮಾಡೋ ಪ್ರಕ್ರಿಯೆನ ಇಟ್ಕೊಂಡಿರೋದು ನೋಡ್ತೀವಿ ಮಾ.
ಸರಿ ಗುರುಜಿ, ನೀವು ಹೇಳಿದ್ರಿ ಶುಕ್ರವಾರದಂದು ಪೂಜೆ ಮಾಡಿದ್ರೆ ಯಾವೆಲ್ಲ ಫಲಗಳು ನಮಗೆ ಲಭಿಸುತ್ತೆ ಅಂತ.
ಹೌದು.
ಹಾಗಾದ್ರೆ ಈ ಕ್ಷುದ್ರ ದೇವತೆಗಳನ್ನ ಪೂಜಿಸಿದ್ರೆ ಇಷ್ಟಾರ್ಥ ಸಿದ್ಧಿಯಾಗುತ್ತಾ?
ಶುದ್ರ ದೇವತೆಗಳು ಅಂತ ಹೇಳಿದ್ರೆ ಸಾಮಾನ್ಯವಾಗಿ ನೋಡಿ ಗಮನಿಸಬಹುದು, ಈ ಅಥರ್ಣ ವೇದದಲ್ಲಿ ಇರುವಂತಹ ಒಂದು ಪ್ರಕ್ರಿಯೆ. ಸಾಮಾನ್ಯವಾಗಿ ಕ್ಷುದ್ರ ದೇವತೆಗಳನ್ನು ಪೂಜೆ ಮಾಡುವಂಥದ್ದಂದರೆ ಈ ಅಮಾವಾಸ್ಯೆ, ಗ್ರಹಣ, ಮತ್ತು ಅದರ ಜೊತೆಗೆ ಸಹ ಕೆಲವೊಂದೆಲ್ಲ ಈ ರಾಹುಕಾಲದಲ್ಲಿ ಒಂದು ಸಂಜೆ ಏಳೊತ್ತೆಯಲ್ಲಿ ಈ ಸಿದ್ಧಿ ಮಾಡಿಕೊಳ್ಳುವಂಥದ್ದಿರುತ್ತೆ. ಆದರೆ ಇಲ್ಲಿ ಕೆಲವೊಂದು ನಾವೊಂದು ಗಮನಿಸಬಹುದು, ಈ ಶುದ್ರ ದೇವತೆಗಳು ಏನಕ್ಕೆ ಆವಾಹನೆ ಮಾಡ್ತಾರೆ ಮತ್ತು ಪ್ರಯೋಗಾದಿಗಳನ್ನು ಮಾಡುವಂಥದ್ದು. ಇವತ್ತು ನೀವು ಅನ್ಕೋಬಹುದು ಈ ಕಲಿಯುಗದಲ್ಲಿ ಮತ್ತು ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ಇವೆಲ್ಲ ನಡೆಯುತ್ತಾ ಅನ್ನುವಂಥದ್ದು ನಾವು ಗಮನಿಸಬಹುದು.
ಹೌದು.
ಬೆಳಕು ಕಾಣಿಸ್ತಾ ಇದೆ ಅಂದರೆ ಕತ್ಲು ಇದ್ದೇ ಇರುತ್ತೆ. ನಮ್ಮ ಕಣ್ಮುಂದೆ ನೋಡಿ ಅಮಾವಾಸ್ಯೆ ಇದೆ ಅಂದರೆ ಹುಣ್ಣಿಮೆ ಇದ್ದೇ ಇರುತ್ತೆ. ಅಂದರೆ ಒಂದು ನೆಗೆಟಿವ್ ಒಂದು ಪಾಸಿಟಿವ್ ಇದ್ದೇ ಇರುತ್ತೆ.
ಹ್ಮ್ ಕೆಟ್ಟದು.
ಒಳ್ಳೇದಿದೆ ಅಂತ ಹೇಳಿದ್ರೆ ಕೆಟ್ಟದಿದ್ದೇ ಇರುತ್ತೆ. ಈ ಶುದ್ರ ದೇವತೆಗಳನ್ನು ಆರಾಧನೆ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸೂಕ್ತ ಶುಕ್ರವಾರ ಅನ್ನುವಂಥದ್ದಿದೆ.
ಹ್ಮ್
ನೋಡಿ, ನಾನು ಒಂದು ಗ್ರಂಥದಲ್ಲಿ ಒಂದು ಸರ್ವೆ ಮಾಡಿರುವಂಥ ಪ್ರಕಾರ ಇದೆ. ಇಂದ್ರಿಯನ ನಿಗ್ರಹಿಸುವಂತಹ ವ್ಯಕ್ತಿ ಯಾವ ವ್ಯಕ್ತಿ ಇರ್ತಾನೋ ಅಂಥ ವ್ಯಕ್ತಿ ಆ ಶುದ್ರ ದೇವತೆಗಳನ್ನು ಆರಾಧನೆ ಮಾಡ್ತಾನೆ. ಮತ್ತು ಆ ಶುದ್ರ ದೇವತೆಗಳಿಂದ ಆತನ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳುವಂತಹ ಪ್ರಕ್ರಿಯೆಯನ್ನು ಮಾಡಿಕೊಳ್ಳುವಂಥದ್ದಿರುತ್ತೆ. ಅಂದರೆ ಒಬ್ಬನ ಕೆಟ್ಟದೂ ಮಾಡಬಹುದು, ಒಬ್ಬನ ಒಳ್ಳೆಯದನ್ನೂ ಮಾಡಬಹುದು. ಇದರಿಂದ ನಾವು ಅಥರ್ಣ ವೇದದಲ್ಲಿ ಇರುವಂಥ ಅಧ್ಯಯನದಲ್ಲಿ ಇರುವಂಥದ್ದೇ ಇದೆ.
ಹ್ಮ್ ಹ್ಮ್ ಹ್ಮ್
ವೇದಗಳಲ್ಲಿ ನಾವು ನೋಡ್ತೀವಿ, ಋಗ್ವೇದ, ಯಜುರ್ವೇದ, ಸಾಮವೇದ ಇವೆಲ್ಲ ನಾವು ಗಮನಿಸಿದಾಗ ಅದರಲ್ಲಿ ಸಹ ಋಗ್ವೇದ ಯಜುರ್ವೇದದಲ್ಲಿ ದೇವತಾ ಪೂಜೆ, ಪುನಸ್ಕಾರಗಳು, ಮಂತ್ರ ಇಂಥದ್ದೆಲ್ಲ ಅದರಲ್ಲಿ ಬರುವಂಥದ್ದಿರುತ್ತೆ. ಅಥರ್ಣ ವೇದದಲ್ಲಿ ಬಂದಿರುವಂಥ ಒಂದು ಗ್ರಂಥದಲ್ಲಿ ಈ ಶುದ್ರ ದೇವತೆಗಳನ್ನು ಆರಾಧನೆ ಮಾಡಿಕೊಳ್ಳುವಂಥದ್ದು, ಆ ವಶಿ ರೀತಿಯಲ್ಲಿ ಅಂದರೆ ಆಕರ್ಷಿತವಾಗಿ ಆ ಶಕ್ತಿಯನ್ನು ಆತ ವಶ ಮಾಡಿಕೊಳ್ಳುವಂಥದ್ದು, ಇವೆಲ್ಲವನ್ನು ಪ್ರಕ್ರಿಯೆಯನ್ನು ಮಾಡಿಕೊಳ್ಳುವಂಥದ್ದು ಇರುತ್ತೆ. ನೋಡಿ, ಆ ಶುದ್ರ ಶಕ್ತಿಗಳನ್ನು ಆವಾಹನೆ ಮಾಡೋ ಅಂತ ಹೇಳಂದರೆ ಮೈಂಡ್ ಟು ಮೈಂಡ್ ಅಂದರೆ ಈಗ ಏನಾಗುತ್ತೆ, ಮೆದುಳಿಂದ ಮೆದುಳಿಗೆ ಅವನ ಒಂದು ಕುತ್ಕೊಂಡಿರೋ ಜಾಗದಲ್ಲೇ ಸಾಧಿಸನೆ ಸಾಧನೆ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್
ಉದಾಹರಣೆಗೆ ಗಮನಿಸಬಹುದು, ಕೆಲವೊಂದು ವಸ್ತುಗಳನ್ನು, ನಿರ್ಜೀವ ವಸ್ತುಗಳನ್ನು ಸಹ ಅದನ್ನು ಒಂದು ಚಲನವಲನ ಮಾಡಬಹುದು, ಅದನ್ನು ಕದಲಿಸಬಹುದು ಅನ್ನುವಂಥದ್ದನ್ನು ಸಹ ಈ ಅಥರ್ಣ ವೇದದಲ್ಲಿ ಶುದ್ರ ಶಕ್ತಿಗಳನ್ನು ಆರಾಧನೆ ಮಾಡಿಕೊಳ್ಳುವಂಥದ್ರಲ್ಲಿ ಆಗುತ್ತೆ. ನಾವು ಗಮನಿಸಬಹುದು, ಈ ಪೂಜೆ ಪುನಸ್ಕಾರಗಳು ಇವು ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದಾರೆ, ಬೇಗ ರಿಸಲ್ಟ್ ಕೊಡ್ತಾ ಇಲ್ಲ. ಏನಪ್ಪ, ಈಗ ಸಾಮಾನ್ಯವಾಗಿ ಕೆಲವೊಂದು ಹಳ್ಳಿ ಕಡೆ ಕೆಲವೊಂದು ಮಾತಾಡೋದು ನಾವು ನೋಡ್ತೀವಿ, ಏನು ಗುರುಗಳೇ, ನಾವು ಹಿಂದೆ ನಮ್ಮ ತಾತನ ಕಾಲದಿಂದನೂ ನಾವು ಎಲ್ಲ ಪ್ರತಿದಿನ ದೇವರು ಅಂದರೆ ಒಂದು ನಮಸ್ಕಾರ, ಒಂದು ಪೂಜೆ ಪುನಸ್ಕಾರಗಳು ಮಾಡ್ತೀವಿ, ಇದುವರೆಗೂ ಕಷ್ಟ ಅಂತೂ ತಪ್ಪಿಲ್ಲ.
ಹ್ಮ್ ಹ್ಮ್ ಹೌದು.
ಎಷ್ಟು ಮಾಡಿದ್ರೂ ಇಷ್ಟೇನೆ ಅನಿಸ್ಬಿಟ್ಟಿದೆ ದೇವರು ಪೂಜೆ ಪುನಸ್ಕಾರಗಳು ಅಂದ್ಕೊಳ್ಳುವಂಥವ್ರು ಎಷ್ಟೋ ಇದ್ದಾರೆ. ಅದೇ ನೋಡಿ, ಕೆಟ್ಟದು ಶುದ್ರ ಶಕ್ತಿಗಳನ್ನು ಆರಾಧನೆ ಮಾಡುವಂಥವ್ರಿಗೆ ಬೇಗ ಒಲಿದು ಬಂದ್ಬಿಡುತ್ತೆ. ಅದಕ್ಕೆ ಇದು ಕಲಿಯುಗ, ಕೆಟ್ಟದು ಬೇಗ ಬರುವಂಥದ್ದು ಅನ್ನುವಂಥದ್ದು ಇರುತ್ತೆ. ಇದರಿಂದ ಎಷ್ಟೊಂದು ಸಮಸ್ಯೆ ಬರುತ್ತೆ ಅಂತಲೇ ಹೇಳ್ತೇವೆ. ಮತ್ತು ಆರಾಧನೆ ಮಾಡುವಂಥದ್ದು ಅಷ್ಟೇ, ಈ ಥೆರಪಿಗಳಂತ ಬರುತ್ತೆ. ಶುದ್ರ ಶಕ್ತಿಗಳನ್ನು ಆರಾಧನೆ ಮಾಡಬೇಕಂದ್ರೆ ಶಬ್ದದ ಶಬ್ದದಿಂದ ಮತ್ತು ಒಂದು ಬಣ್ಣಗಳಿಂದನೂ ಆರಾಧನೆ ಮಾಡಬೇಕು. ಈಗ ನಾನು ಹಾಕ್ಕೊಂಡಿದ್ದೀನಿ, ನನ್ನ ನೋಡ್ತಾ ಇದ್ದಾರೆ. ಸೊ ನನ್ನ ಬಣ್ಣಗಳನ್ನು ನೋಡಿದಾಗ, ನನ್ನ ಹಾಕ್ಕೊಂಡಿರೋ ಮಾಲೆ ಆಗ್ಬೋದು, ಇವೆಲ್ಲ ನೋಡಿದಾಗ ಆಕರ್ಷಿತವಾಗಿ ಮಾಡ್ಕೊಳ್ಳುವಂಥ ಒಂದಿರುತ್ತೆ. ಶಬ್ದಗಳಿಂದ ಅಂದರೆ ಈ ಶಬ್ದಗಳಂತ ಹೇಳಿದ್ರೆ ಬೀಜಾಕ್ಷರಗಳನ್ನು ಜಪಿಸುವಂಥದ್ದು, ಅದನ್ನು ಸಿದ್ಧಿ ಮಾಡಿಕೊಳ್ಳುವಂಥದ್ದು.
ಓಕೆ,
ಅದನ್ನೇ ಜಾಸ್ತಿ ಹಿಂದಿನ ಕಾಲದಲ್ಲಿ ಈ ಮಂತ್ರಶಕ್ತಿಗಳಿಂದ ನದಿ ತೀರದಲ್ಲಿ ಅಥವಾ ಈ ಕೆಲವೊಂದು ಮಶಾಣಗಳಲ್ಲೆಲ್ಲ ಸಿದ್ಧಿ ಮಾಡ್ಕೊಳ್ಳೋದಕ್ಕೆ ಮಾಡ್ತಾ ಇದ್ದಿದ್ದು.
ಸರಿ ಗುರುಜಿ,
ಅದರಿಂದ ವ್ಯಕ್ತಿಯನ್ನು ತೊಂದರೆ ಮಾಡುವಂಥ ಪ್ರಕ್ರಿಯೆ ಇರುತ್ತೆ.
ಸರಿ ಗುರುಜಿ, ಮಾತನಾಡೋಣ. ಜಗಳೂರಿಂದ ಅನುಸೂಯ ಕರೆ ಮಾಡಿದ್ದಾರೆ. ನಮಸ್ತೆ ಅನುಸೂಯ ಅವರೇ,
ಸಾ ನಮಸ್ತೆ ಮೇಡಮ್.
ಹೇಳಿ, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗಳ ಬಗ್ಗೆ ಕೇಳ್ಬೇಕಾಯ್ತು ಮೇಡಮರೇ. ನಮ್ಮ ಮಗಳು ಆಶ್ಲೇಷ ನಕ್ಷತ್ರ ಹೌದು.
ಅವ್ರ ಡೇಟ್ ಆಫ್ ಬರ್ತ್ ತಿಳಿಸ್ಕೊಡಿ ಅಮ್ಮ, ಸ್ವಲ್ಪ ಗಟ್ಟಿಯಾಗಿ ಮಾತಾಡಿ.
ಎರಡು ಸಾವಿರ ಡೇಟ್, ಇಸ್ವಿ ಎರಡು ಸಾವಿರ ನಾಲ್ಕನೇ ನಾಲ್ಕನೇ ತಾರೀಕು ಏಳನೇ ತಿಂಗಳು
ಹಾ, ನಾಲ್ಕು ನಾಲ್ಕು ಏಳು ಎರಡು ಸಾವಿರದ ಎರಡು ಸಾವಿರ. ಟೈಮಿಂಗ್ಸು
ಎರಡು ಸಾವಿರ
ಟೈಮಿಂಗ್ಸ್ ತಿಳಿಸ್ಕೊಡಿಮ್ಮ.
ನಾಲ್ಕೂವರೆ
ನಾಲ್ಕೂವರೆ ಬೆಳಗ್ಗೆನಾ ಸಂಜೆನಾ?
ಬೆಳಗ್ಗೆ ಬೆಳಗ್ಗೆ ಮೇಡಮ್.
ಓಕೆ, ಮಾತನಾಡಿ ಗುರೂಜಿ ಇದ್ದಾರೆ, ನಿಮ್ಮ ಪ್ರಶ್ನೆ ಕೇಳಿ.
ಹಾಂ,
ನಮಸ್ತೆ ಅಮ್ಮ.
ನಮಸ್ತೆ ಸ್ವಾಮೀಜಿ.
ಹಾಂ ಹಾಂ ನೀವು ಖಂಡಿತ ತಿಳಿಸ್ಕೊಡ್ತೇನೆ.
ನಮ್ಮ ಮಗಳ ಬಗ್ಗೆ ಕೇಳಬೇಕಾಗಿತ್ತು. ಅವಳದು ಕಟಕ ರಾಶಿ, ಆಶ್ಲೇಷ ನಕ್ಷತ್ರ.
ಹೌದು, ಮಂಗಳವಾರ ಜನನ ಆಗಿರೋದು, ತೃತೀಯ ತಿಥಿಯಲ್ಲಿ ಜನನ ಆಗಿರುವಂಥದ್ದು. ಏನು ಕೇಳಬೇಕಾಗಿತ್ತಮ್ಮ?
ಅದೇ ಮದುವೆ ಮುಂದೆ ಆಶ್ಲೇಷ ನಕ್ಷತ್ರ ಅಂತಾರಲ್ಲ, ಮದುವೆ ಹೆಂಗೆ ಏನು, ಅವಳ ವಿದ್ಯಾಭ್ಯಾಸ ಅದು ಹೆಂಗಿದೆ ಅಂತ ಕೇಳ್ಬೇಕಾಯ್ತು.
ಹ್ಞೂ ಒಂದು ಆಶ್ಲೇಷ ನಕ್ಷತ್ರ ಖಂಡಿತ ಅದೇನೋ ದೊಡ್ಡ ಮಟ್ಟಿಗೆ ತೊಂದರೆ ಆಗುತ್ತೆ, ದೋಷ ಅನ್ನುವಂಥದ್ದೇನಿಲ್ಲ. ಬಹಳ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತಾ ಇರ್ತೇನೆ. ಗ್ರಂಥದಲ್ಲಿರುವಂಥ ಒಂದು ಮಾಹಿತಿ. ಈ ಆಶ್ಲೇಷ ನಕ್ಷತ್ರ ಮಂಗಳವಾರ, ಆಶ್ಲೇಷ ನಕ್ಷತ್ರದಲ್ಲಿ ಜನನ ಆದಂಥವರು ಶುಕ್ರವಾರ, ಅಥವಾ ಆಶ್ಲೇಷ ನಕ್ಷತ್ರದಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಸಂದರ್ಭದಲ್ಲಿ ಜನನ ಆದಂಥ ಯಾವುದೇ ಹೆಣ್ಣು ಮಗು ಆಗ್ಬೋದು, ಹೋದ ಮನೆಯಲ್ಲಿ ಅಭಿವೃದ್ಧಿಯನ್ನು ತಂದುಕೊಡುತ್ತೆ ಅಂತ ಹೇಳುತ್ತೆ ಯಾವುದು ಕೆಲವೊಂದು ಗ್ರಂಥಗಳಲ್ಲಿ. ಅದರಲ್ಲಿ ಪ್ರಮುಖವಾಗಿ ನಿಮ್ಮ ಮಗಳು ಹುಟ್ಟಿರುವಂಥದ್ದು ಆಶ್ಲೇಷ ನಕ್ಷತ್ರ, ಅದರಲ್ಲಿ ಮಂಗಳವಾರ ಕಾಂಬಿನೇಷನ್ಸಲ್ಲಿ ಹುಟ್ಟಿರುವಂಥದ್ದು. ಮತ್ತು ಇನ್ನೊಂದು ಸಪ್ತಮ ಸ್ಥಾನ, ಲಗ್ನದಿಂದ ಸಪ್ತಮಾಧಿಪತಿ ಏನಾಗಿರ್ತಾನೆ, ಕುಜ ದ್ವಿತೀಯ ಸ್ಥಾನದಲ್ಲಿ ಇದ್ದಾನೆ, ಕುಟುಂಬ ಸ್ಥಾನ ಅಂತ ಹೇಳ್ತೀವಿ. ಖಂಡಿತ ಮಗಳಿಂದ ಏನೋ ಮದುವೆ ವಿಳಂಬ ಆಗುತ್ತೆ ಅಥವಾ ತೊಂದರೆ ಆಗುತ್ತೆ, ಇನ್ನೇನೋ ಸಮಸ್ಯೆ ಬರುತ್ತೆ ಅನ್ನುವಂಥದ್ದು ಯಾವುದೇ ಕಾರಣಕ್ಕೆ ಇಟ್ಕೊಳ್ಬೇಡಿ. ಒಂದು ಈ ಆಶ್ಲೇಷ ನಕ್ಷತ್ರ ಒಂದನೇ ಪಾದ ಅಥವಾ ನಾಲ್ಕನೇ ಪಾದದಲ್ಲಿ ಜನನ ಆದಂಥವ್ರಿಗೆ ಜನನ ಕಾಲದಲ್ಲಿ ಗೋಮುಖೇನ ಪ್ರಶಾಂತಿ ಅಂತ ಮಾಡಿಸ್ಬೇಕಾಗುತ್ತೆ. ಅಕಸ್ಮಾತ್ ಮಾಡಿಸಲಿಲ್ಲ ಅನ್ನುವಂಥ ಪಕ್ಷದಲ್ಲಿ ಏನು ಮಾಡ್ಕೋಬೇಕಂತ ಹೇಳಿದ್ರೆ, ಆ ಮಗು ಹುಟ್ಟಿರುವ ಆಶ್ಲೇಷ ನಕ್ಷತ್ರ ಮತ್ತು ಮಂಗಳವಾರ ಅಥವಾ ಆಶ್ಲೇಷ ನಕ್ಷತ್ರ ತೃತೀಯ ತಿಥಿ, ಈ ರೀತಿ ಕಾಂಬಿನೇಷನ್ಸ್ ಬಂದಾಗ ಒಂದು ಹಸು ಕರು, ಒಂದು ಜೀವಂತ ಅಂತಲೇ ಏನಿಲ್ಲ, ಒಂದು ಬೆಳ್ಳಿಯಲ್ಲಿ ಹಸು ಕರುವನ್ನು ಒಂದೆರಡು ಕೆ ಜಿ ಅಕ್ಕಿ ಇಟ್ಟು ಪೂಜೆ ಮಾಡಿ, ಕೆಲವು ಮಂತ್ರಗಳಿದೆ ಈ ದೋಷಕ್ಕೆ ನಿವಾರಣಾ ಮಂತ್ರ ಅಂತ, ಅದನ್ನು ದಾನ ಮಾಡೋದ್ರಿಂದ ಈಶ್ವರನ ದೇವಸ್ಥಾನದಲ್ಲಿ ಅಥವಾ ಬಡವರಿಗೆ ಯಾರಿಗಾದರೂ ಇಂತಹ ಆಶ್ಲೇಷ ನಕ್ಷತ್ರದಲ್ಲಿ ಬರುವಂಥ ಕಂಟಕಗಳು ದೋಷಗಳು ನಿವಾರಣೆ ಆಗುತ್ತಮ್ಮ. ಮತ್ತು ಇನ್ನೊಂದು ವಿಚಾರ ವಿದ್ಯಾಭ್ಯಾಸ, ಕೆಲಸ. ಇದರಲ್ಲಿ ನಾವು ನೋಡೋಕ್ಕೋದ್ರೆ ಚತುರ್ಭಾವದಲ್ಲಿ ವಿದ್ಯಾಭ್ಯಾಸ ಅಧಿಪತಿ ಬಂದು ದ್ವಿತೀಯ ಸ್ಥಾನದಲ್ಲಿದ್ದಾನೆ. ಸ್ವಲ್ಪ ಎಜುಕೇಷನ್ ಸ್ವಲ್ಪ ಪುಷ್ ಮಾಡಿ ಓದೋದ್ರಲ್ಲಿ ಇಂಟ್ರೆಸ್ಟ್ ತೊಗೊಂಡ್ರೆ ಆ ಮಗುಗೆ ಕೆಲವೊಂದು ನೋಡಿ ಇಂಜಿನಿಯರಿಂಗ್ ಆಗಬಹುದು ಅಥವಾ ಸೈನ್ಸ್ ವಿಚಾರದಲ್ಲಿ ಇಂಟೀರಿಯರ್ ಡಿಸೈನ್ಸ್ ಇಂತಹದ್ದು ಸಬ್ಜೆಕ್ಟನ್ನು ಆಯ್ಕೆ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಕೆಲಸ ಸಿಗುತ್ತೆ. ಸರ್ಕಾರಿ ಕೆಲಸ ಯೋಗ ಒಂದು ಸ್ವಲ್ಪ ಇದೆ, ಹಾಗಾಗಿ ಪ್ರಯತ್ನ ಮಾಡಿದ್ರೆ ಖಂಡಿತ ಒಳ್ಳೆಯದಾಗುತ್ತೆ. ಈಗ ಸದ್ಯಕ್ಕೆ ಗುರುಬಲ ಬಂದಿದೆ, ರಾಹು ಬೇರೆ ಕರ್ಕಾಟಕ ರಾಶಿಯಲ್ಲಿ ಇರೋದ್ರಿಂದ ಹನುಮಂತನ ಆರಾಧನೆ ನಾಲ್ಕು ತಿಂಗಳು ಮಾಡಿದ್ರೆ ಬಹಳ ಒಳ್ಳೆಯದಮ್ಮ.
ಧನ್ಯವಾದಗಳು ಅನಸೂಯ ಅವರೇ ಕರೆ ಮಾಡಿದ್ದಕ್ಕಾಗಿ. ಕತ್ರಗುಪ್ಪೆಯಿಂದ ನಂದ ಅಂತ ಕರೆ ಮಾಡಿದ್ದಾರೆ. ನಮಸ್ತೆ,
ನಮಸ್ತೆ.
ಹೇಳಿ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗನ ಬಗ್ಗೆ ಕೇಳ್ಬೇಕಿತ್ತು ರೀ.
ಅವ್ರ ಡೇಟ್ ಆಫ್ ಬರ್ತ್ ತಿಳಿಸ್ಕೊಡಿಮಾ.
ಹನ್ನೆರಡು ಜುಲೈ ತಿಂಗಳು ರೀ, ತೊಂಬತ್ತನೇ ಇಸ್ವಿ.
ಹ್ಮ್ ಹನ್ನೆರಡು ಜುಲೈ ಸಾವಿರದ ಒಂಬೈನೂರ ತೊಂಬತ್ತು. ಟೈಮಿಂಗ್ಸ್?
ಹಾಂ, ಟೈಮಿಂಗ್ ಹನ್ನೊಂದು ನಲವತ್ತೈದು ರೀ. ಶತಭಿಧ ನಕ್ಷತ್ರ, ಕುಂಭರಾಶಿ ರೀ.
ಹ್ಮ್ ರಾತ್ರಿನ ಹನ್ನೊಂದು ಮೂವತ್ತೈದು ಇಲ್ಲ ಬೆಳಗ್ಗೆನಮ್ಮ?
ಬೆಳಗ್ಗೆ ರೀ, ಬೆಳಗ್ಗೆ.
ಓಕೆ, ಮಾತನಾಡಿ ಗುರೂಜಿ ಇದ್ದಾರೆ, ನಿಮ್ಮ ಪ್ರಶ್ನೆ ಕೇಳಿ.
ನಮಸ್ತೆ ಅಮ್ಮ.
ನಮಸ್ತೆ ಗುರೂಜಿ. ನೀವು ಶತಭಿಧ ನಕ್ಷತ್ರದವ್ರು ಮಖ ನಕ್ಷತ್ರ ಸಿಂಹರಾಶಿಯವ್ರದ್ದು ಮಾಡಬಾರ್ದು ಮದುವೆ ಅಂತ ಹೇಳಿದ್ರಲ್ಲ ಗುರೂಜಿ.
ಈಗ ಯಾರು ಇದು, ಮಗಳ ಮಗಳ?
ಸೊಸೆ ನಮ್ಮ ಮಗ
ಮಗ.
ಹಾಂ ಹಾಂ ಓಕೆ.
ಮಗನ ಹೆಂಡತಿ ಸೊಸೆದು ರೀ, ನಾಲ್ಕು ತಿಂಗಳ ಕೆಳಗೆ ಮದುವೆ ಆಗಿದೆ ರೀ. ಮಖ ನಕ್ಷತ್ರ ಸಿಂಹರಾಶಿ ರೀ ಅವ್ಳದ್ದು ರೀ.
ಈಗ ಏನು ಇಬ್ಬರು ಏನಾದರೂ ಚೆನ್ನಾಗಿದ್ದಾರಾ, ಕಿರಿಕಿರಿ ಮಾಡ್ಕೊತಾ ಇರ್ತಾರಾ?
ಏನು ಚೆನ್ನಾಗಿದ್ದಾರೆ ರೀ, ಚೆನ್ನಾಗಿದ್ದಾರೆ.
ಹಾಂ ಹಾಂ
ಅವ್ನು ಮನೆ ತಗೋಬೇಕಂತ ಮಾಡಿದ್ದಾನೆ. ಅವ್ನ ಬಲ ಇದೆಯಾ, ಅವ್ರು ಸರಿ ಆಗುತ್ತಾ ದಾಂಪತ್ಯ ಅಂತ.
ಹಾಂ ಖಂಡಿತ. ಏನಾಗುತ್ತೆ ಅಂದರೆ, ಏನೋ ಅಷ್ಟು ತಲೆ ಕೆಡಿಸ್ಕೊಂಡು ಈಗ ಆಗ್ಬಿಟ್ಟಿದೆ ಚೆನ್ನಾಗಿರಲಿ ಅನ್ನುವಂಥ ಉದ್ದೇಶ ಆಗುವಂಥವ್ರಿಗೆ ಏನಾಗುತ್ತೆ, ಸಿಂಹರಾಶಿಗೆ ರವಿ ಅಧಿಪತಿ, ಈ ಕುಂಭರಾಶಿಯಾಧಿಪತಿ ಶನಿ ಆಗುತ್ತಾನೆ. ಶನಿಗೂ ರವಿಗೂ ಸುಮ್ಮನೆ ವಿನಾಕಾರಣ ಏನಾದರೂ ಚಿಕ್ಕ ಪುಟ್ಟ ವಿಚಾರದಲ್ಲಿ ಕಲಹಗಳಾಗುತ್ತೆ. ಅದನ್ನು ಆಗಬಾರ್ದು ಅನ್ನುವಂಥದ್ದು ಗ್ರಹ ಮೈತ್ರಕೂಟ, ಮದುವೆ ಮಾಡಬಾರ್ದು ಅನ್ನೋಂಥ ಒಂದು ಉದ್ದೇಶ. ಈಗಾಗಲೇ ಚೆನ್ನಾಗಿದ್ದಾರೆ ಅಂತ ಹೇಳಿದ್ರೆ ಇನ್ನಷ್ಟು ಚೆನ್ನಾಗಿರಲಿ, ಮನೆ ತೆಗೆದುಕೊಳ್ಬೇಕು ಅನ್ನುವಂಥದ್ದು ಒಂದು ಸಂಕಲ್ಪ ಬೇರೆ ಇದೆ. ನಿಮ್ಮ ಇವರ ಜಾತಕದಲ್ಲಿ ಹೇಗಿದೆ ನೋಡಿ, ಸ್ವಕ್ಷೇತ್ರದಲ್ಲಿ ಸ್ವಕ್ಷೇತ್ರದಲ್ಲಿ ಕುಜ ಇದ್ದಾನೆ, ಖಂಡಿತ ಮನೆ ವಿಚಾರದಲ್ಲಿ ಅನುಕೂಲ ಆಗುತ್ತೆ. ದ್ವಿತೀಯ ಸ್ಥಾನ ನಾವು ನೋಡ್ಲಿಕ್ಕೆ ಹೋದರೆ ಲಗ್ನದಿಂದ ದ್ವಿತೀಯ ಸ್ಥಾನಾಧಿಪತಿ ಶುಕ್ರನೂ ಸಹ ಲಗ್ನದಿಂದ ಸ್ವಕ್ಷೇತ್ರದಲ್ಲಿದ್ದಾನೆ. ಅವ್ರಿಗೆ ಯೋಗ ಇದೆ. ಸ್ವಲ್ಪ ಗೋಚಾರದಲ್ಲಿ ನಾವು ನೋಡ್ಲಿಕ್ಕೆ ಹೋದ್ರೇನು ಈ ಈಗಿನ ಸಂದರ್ಭದಲ್ಲಿ ಸ್ವಲ್ಪ ಗುರುಬಲ ಅನ್ನುವಂಥದ್ದು ಸ್ವಲ್ಪ ಕಡಿಮೆ ಇದೆ. ಆದರೆ ಮನೆ, ಸ್ವಂತ ಮನೆ ಇಂಥದ್ದೆಲ್ಲ ಯೋಗಗಳು ಬಹಳ ಚೆನ್ನಾಗಿದೆ. ಸಾಧ್ಯವಾದಷ್ಟು ಸಹ ಇವ್ರು ಏನು ಮಾಡ್ಕೋಬೋದು, ಮನೆ ಇಂಥದ್ದೆಲ್ಲ ಅನುಕೂಲ ಆಗಲಿ ಅಂತೇಳಿ ಬನ್ನಿ ವೃಕ್ಷ ಪ್ರತಿ ಶನಿವಾರ ಶನಿವಾರ ಒಂದು ಹತ್ತಿರದಲ್ಲಿ ಎಲ್ಲಾದರೂ ಬನ್ನಿ ವೃಕ್ಷ ದೇವಸ್ಥಾನ ಅಥವಾ ಏನಾದರೂ ಇದ್ದರೆ ಒಂದು ಪ್ರದಕ್ಷಿಣೆ, ಒಂದು ಪೂಜೆ ಮಾಡ್ಕೊಂಬರೋದು ಪ್ರಕ್ರಿಯೆಯನ್ನು ಇಟ್ಕೊಳ್ಬಹುದು. ಅದು ಒಂದು ವಿಚಾರದಲ್ಲಿ ಮನೆ ವಿಚಾರದಲ್ಲಿ ಅನುಕೂಲ ಆಗುತ್ತೆ, ಬೇಗ ಆಗುವಂಥದ್ದು ಇರುತ್ತೆ. ಇನ್ನು ಭೂವರಾಹ ಸ್ವಾಮಿ ವಿಚಾರದಲ್ಲಿ ನಾನು ಹೇಳ್ತಾ ಇರ್ತೇನೆ, ವಿಗ್ರಹ ತಂದಿಟ್ಟು ಮನೆ ಪೂಜೆ ಮಾಡಿ ಅಂತ, ಅದನ್ನು ಮಾಡ್ಕೋಬಹುದು. ಯಾವುದೇ ರೀತಿ ತೊಂದರೆ ಇಲ್ಲಮ್ಮ. ಒಳ್ಳೆಯದಾಗಲಿ, ದೇವರು ಅವ್ರಿಗೆ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿಮ್ಮ.
ಧನ್ಯವಾದಗಳು ನಂದ ಅವರೇ ಕರೆ ಮಾಡಿದ್ದಕ್ಕಾಗಿ. ಸರಿ ಗುರುಜಿ, ನೀವು ಇವತ್ತಿನ ಕಾರ್ಯಕ್ರಮದಲ್ಲಿ ವೀಕ್ಷಕರಿಗೆ ಯಾವ ಮಂತ್ರದ ಬಗ್ಗೆ ತಿಳಿಸ್ಕೊಡ್ತೀರಾ?
ಇವತ್ತು ಶುಕ್ರವಾರ, ಕುಬೇರನ ಬೀಜಾಕ್ಷರ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡೋಣ ಯಾವುದು ಹೇಗಿರುತ್ತೆ, ಯಾವ ರೀತಿ ಜಪ ಮತ್ತು ಪೂಜೆ ಮಾಡಬೇಕು ಅಂತ. ಮೊದಲಿಗೆ ಮಂತ್ರ ತಿಳ್ಕೊಳ್ಳೋಣ. ನೋಡಿ, ಮಂತ್ರ ಹೇಗಿದೆ: ಹೋಂ ಶ್ರೀಂ ಹ್ರೀಂ ಹೋಂ ಶ್ರೀಂ ಹೋಂ ಹರೀಂ ಶ್ರೀಂ ಕ್ಲೀಂ ವಿಪತ್ತೇಶ್ವರಾಯ ನಮಃ ಅನ್ನುವಂಥ ಬೀಜಾಕ್ಷರ. ಭಾಳಷ್ಟು ಕುಬೇರನ ಬೀಜಾಕ್ಷರಗಳಿದೆ. ಅದರಲ್ಲಿ ಇದು ಬೀಜಾಕ್ಷರ ಏನು ಉಪಯೋಗ ಅಂತ ಹೇಳಿದ್ರೆ, ನೀವು ಸಾಮಾನ್ಯವಾಗಿ ನೋಡಿ ಈ ಔದುಂಬರ ವೃಕ್ಷ ಅಂತಿದೆ, ಅದರ ಎಲೆ ಇದೆ ನೋಡಿ, ಆ ಎಲೆ ಮೇಲೆ ಈ ಬೀಜಾಕ್ಷರವನ್ನು ಬರೆದು ದೇವರ ಕೋಣೆಯಲ್ಲಿ ಇಟ್ಟು, ಆ ಒಂದು ವಿಗ್ರಹ, ಲಕ್ಷ್ಮೀ ವಿಗ್ರಹ ಆಗ್ಬೋದು, ಅದನ್ನು ಈ ಬರೆದಂಥ ಬೀಜಾಕ್ಷರ ಏನಿರುತ್ತೆ ಆ ಔದುಂಬರ ವೃಕ್ಷದ ಎಲೆ ಮೇಲೆ ಇಟ್ಟು ಪೂಜೆಯನ್ನು ಮಾಡೋದ್ರಿಂದ ಪ್ರತಿ ಶುಕ್ರವಾರ ಗೋಧೂಳಿ ಸಮಯದಲ್ಲಿ ಅಂದ್ಕೊಂಡಿರೋ ಕೆಲಸಗಳಾಗುತ್ತೆ. ಮತ್ತು ದುಡ್ಡಿನ ಅಭಾವ, ಹೆಚ್ಚಿನ ಮಟ್ಟಿಗೆ ಸಮಸ್ಯೆ ಕಾಡ್ತಾ ಇರುವಂಥವ್ರಿಗೂ ಸಹ ಬೇಗ ಸಮಸ್ಯೆಯಿಂದ ಈ ಮುಕ್ತಿಯನ್ನು ಹೊಂದಲಿಕ್ಕೆ ಸಾಧ್ಯ ಆಗುತ್ತೆ.
ಸರಿ ಗುರುಜಿ, ಅವಾಗಲೇ ನಾವು ಕ್ಷುದ್ರ ದೇವತೆಗಳ ಬಗ್ಗೆ ಮಾತಾಡ್ತಿದ್ವಿ. ಹಾಗಾದ್ರೆ ಈ ಕ್ಷುದ್ರ ದೇವತೆಗಳನ್ನ ಪೂಜಿಸೋದು ಸರಿನಾ ತಪ್ಪಾ? ಪೂಜಿಸಿದ್ರೆ ಯಾವ ರೀತಿಯಾಗಿ ಪೂಜಿಸ್ಬೇಕು ಅಂತ?
ನಾನು ಪ್ರಾರಂಭದಲ್ಲಿ ಹೇಳ್ತಾ ಇದ್ದೆ, ಆ ಶುದ್ರ ಶಕ್ತಿಗಳನ್ನು ಒಳ್ಳೇದಕ್ಕೂ ಯೂಸ್ ಮಾಡಬಹುದು, ಕೆಟ್ಟದಕ್ಕೂ ಯೂಸ್ ಮಾಡಬಹುದು.
ಹ್ಮ್ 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 ಹೌದು.
ಇವಾಗೆಲ್ಲ ಕೆಟ್ಟದಕ್ಕೆ ಜಾಸ್ತಿ ಯೂಸ್ ಮಾಡುವಂಥದ್ದು, ಆದರೆ ಅಷ್ಟೇ ಪ್ರಮಾಣ ರೀತಿಯಲ್ಲಿ ಹೆಚ್ಚಿನ ಮಟ್ಟಿಗೆ ತೊಂದರೆ ಆಗುವಂಥದ್ದು ಇರುತ್ತೆ. ನೋಡಿ, ಸಾಮಾನ್ಯವಾಗಿ ಎಷ್ಟೋ ಮೈಲಿಗಳಿಂದ ದೂರ ಇರೋ ವ್ಯಕ್ತಿಯನ್ನು ಅವನ ಮನಸ್ಸು, ಅವನ ಆರೋಗ್ಯ ಎಲ್ಲವನ್ನು ಸಹ ಅವನ ಹಿಡಿತದಲ್ಲಿ ಇಟ್ಕೊಳ್ಳುವಂಥ ಶಕ್ತಿ ಇರುತ್ತೆ ಈ ಶುದ್ಧ ಶಕ್ತಿಗಳನ್ನು ಆರಾಧನೆ ಮಾಡಿ ಸಿದ್ಧಿಸ್ಕೊಂಡಿರುವಂಥ ವ್ಯಕ್ತಿಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಅದೇ ರೀತಿ ಹಿಂದಿನ ಕಾಲದಲ್ಲಿ ನೋಡಿ ಋಷಿಮುನಿಗಳು ನಾವು ಗಮನಿಸ್ಬೋದು, ಚಳಿ ಗಾಳಿ ಆಗಬಹುದು, ಮತ್ತು ಅದ್ರ ಜೊತೆಗೆ ಊಟ ನಿದ್ದೆ ಇಲ್ದಿರ ಜಪ ಮಾಡ್ತಾರೆ. ಎಲ್ಲಿಂದ ಬಂತು ಆ ಶಕ್ತಿ? ನಾವು ಗಮನಿಸಬಹುದು.
ಹೌದು
ಅವರ ಬೀಜಾಕ್ಷರ ಮಂತ್ರಗಳು ಸಿದ್ಧಿ ಮಾಡಿಕೊಂಡಾಗ ಅದನ್ನು ಅವರಿಗೆ ಈ ಇಂದ್ರಿಯಗಳು ಅಂತ ಹೇಳ್ತೀವಿ, ಯಾವುದನ್ನು ಸಹ ಹಸಿವು ಆಗಬಹುದು, ಆಸೆ ಆಕಾಂಕ್ಷೆಗಳಾಗಬಹುದು, ಯಾವುದೂ ಅವರ ಹತ್ರ ಹತ್ರಕ್ಕೆ ಸುಳಿಯೋದಿಲ್ಲ. ಅಂತಹ ವ್ಯಕ್ತಿ ಈ ಶುದ್ಧ ಶಕ್ತಿಗಳನ್ನು ಆರಾಧನೆ ಮಾಡಿಕೊಳ್ಳುವಂಥದ್ದಿರುತ್ತೆ. ಗಮನಿಸ್ಬೋದು, ಈ ಶುದ್ಧ ಶಕ್ತಿಗಳ ಆವಾಹನೆಯಿಂದ ಒಬ್ಬ ವ್ಯಕ್ತಿಯ ಭಾವನೆಗಳು, ಆತ ಏನು ಮಾತಾಡ್ತಾ ಇದ್ದಾನೆ ಅನ್ನುವಂಥ ಗ್ರಹಿಸುವಂಥ ಶಕ್ತಿನೂ ಸಿದ್ಧಿಸ್ಕೊಳ್ಬಹುದು. ಮತ್ತು ಅದ್ರ ಜೊತೆಗೆ ಯಾರಾದ್ರ ಜೊತೆ ಮಾತನಾಡುವಾಗ ಈ ಬಿಕ್ಕಳಿಕೆ ಬರ್ತಾ ಇರುತ್ತೆ, ಏ ನನ್ನ ಯಾರೋ ನೆನೆಸ್ಕೊಂಡ್ರು ಅನ್ನುವಂಥದ್ದೆಲ್ಲ ಬರ್ತಾ ಇರೋದು ನೋಡಿ.
ಹೌದು ಹೌದು
ಅದು ಆ ಕೆಲವು ವ್ಯಕ್ತಿಗಳಿಗೆ ಅದು ಆಟೋಮೆಟಿಕ್ ಆಗಿ ಬರ್ತಾ ಇರುತ್ತೆ, ಅದು ಒಂದು ಸಿದ್ಧಿ ಆಗಿರುತ್ತೆ. ಮತ್ತು ಕನಸಲ್ಲಿ ನೋಡಿ ಏನೋ ಒಂದು ಘಟನೆ ನಡೆದಿರುತ್ತೆ, ಅದು ಮಾರನೇ ದಿನ ಎದ್ದಿದ ತಕ್ಷಣ ಅದೇ ರೀತಿ ಆಗ್ತಾ ಇರುತ್ತೆ.
ಹೌದು
ಯಾವುದೋ ಒಂದು ಯಾರೋ ಒಂದು ಬಿದ್ದರು ಏಟ್ ಮಾಡ್ಕೊಂಡ್ರು ಅಥವಾ ಯಾವುದೋ ದುಡ್ಡು ಬಂತು, ಅದೇ ರೀತಿ ಮುಂಬರುವಂತಹ ದಿನಗಳಲ್ಲಿ ಅವ್ರಿಗೆ ಅನುಭವಕ್ಕೆ ಬರ್ತಾ ಇರುತ್ತೆ. ಮತ್ತು ಇನ್ನೂ ಒಂದು ವ್ಯಕ್ತಿ ಎಲ್ಲೋ ಒಂದು ಪ್ರದೇಶ ಕನಸಲ್ಲಿ ನೋಡಿರ್ತಾನೆ, ಒಂದು ಆಗಾಗ ಅವನಿಗೆ ನೆನಪು ಬರ್ತಾ ಇರುತ್ತೆ.
ಹೌದು
ಅಲ್ಲಿ ಹೋಗಿದ ತಕ್ಷಣ ಅಯ್ಯೋ ನನಗೆ ಗೊತ್ತಿತ್ತು ಈ ಕ್ಷೇತ್ರ ಅನ್ನುವಂಥದ್ದಿರುತ್ತೆ.
ಹೌದು
ಇವೆಲ್ಲವೂ ಸಹ ಶುದ್ರ ಶಕ್ತಿಗಳ ಪ್ರಭಾವಕ್ಕೆ ಒಳಗಾದಂಥದ್ದು. ಮತ್ತು ಕೆಲವೊಂದು ನೋಡಿ ವಿಚಿತ್ರವಾಗಿ ಹಾಡ್ತಾ ಇರ್ತಾರೆ ಕೆಲವರು.
ಹ್ಮ್ ಹ್ಮ್
ಹೇಗೆಂದರೆ ಕೋಪ ಜಾಸ್ತಿ ಮಾಡಿಕೊಳ್ಳುವಂಥದ್ದು, ಮತ್ತು ಕೆಲವೊಂದು ದೇಹದ ಮೇಲೆ ಆಗುವಂತಹ ಆರೋಗ್ಯದ ಮೇಲೆ ಸಮಸ್ಯೆ. ಈ ಆಸ್ಪತ್ರೆಗಳಲ್ಲಿ ತೋರಿಸ್ತಾ ಇರ್ತಾರೆ, ಯಾರಾದರೂ ಶುದ್ರ ಶಕ್ತಿಗಳ ಪ್ರಯೋಗ ಆಯಿತು ಅಂತ ಹೇಳಿದ್ರೆ ಆಸ್ಪತ್ರೆಯಲ್ಲೇ ತೋರಿಸ್ತಾ ಚೆನ್ನಾಗಿದೆ ನಿಮಗೇನು ಅಂತ ಹೇಳಿದ್ರೆ, ಆದರೆ ಬಾಧೆ ಹೊಟ್ಟೆಯಲ್ಲಿ ಕಿವುಚದಂಗೆ ಆಗೋದು, ಯಾವುದೋ ಒಂದು ಪಿನ್ನು ಅಥವಾ ದಬ್ಬಳ ತೆಗೆದುಕೊಂಡು ಚುಚ್ಚದಂಗೆ ಅನುಭವ ಆಗುವಂಥದ್ದು, ಅಥವಾ ರಾತ್ರಿ ಕಾಲದಲ್ಲಿ ಮಲ್ಕೊಂಡಾಗ ಯಾರೋ ಹಿಡ್ಕೊಂಡಾಗೆ ಕಿರ್ಚಿದ್ರೇನು ಕಿರ್ಚಕ್ಕಾಗೋದಿಲ್ಲ, ಈ ರೀತಿ ಭಾಸ ಆಗುವಂಥದ್ದು, ಇವೆಲ್ಲವೂ ಸಹ ಈ ಶುದ್ರ ಶಕ್ತಿಗಳ ಪ್ರಯೋಗದಿಂದ ಸಮಸ್ಯೆಗೆ ಒಳಗಾಗಿರುವಂಥದ್ದಾಗಿರುತ್ತೆ. ಅಂದರೆ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಕೆಟ್ಟದ ಪ್ರಯೋಗನೂ ಆಗುವಂಥದ್ದಿರುತ್ತೆ, ಅದು ನಮ್ಮ ಒಳ್ಳೆಯ ರೀತಿಯಲ್ಲೇ ಉಪಯೋಗಿಸ್ಕೊಳ್ಳುವಂಥದ್ದು ಇರುತ್ತೆ. ಆದರೆ ಇಲ್ಲಿ ಯಾವುದೇ ವ್ಯಕ್ತಿ ಆಗ್ಬೋದು, ಯಾರು ಪ್ರಯೋಗವನ್ನು ಮಾಡಿರ್ತಾರೋ ಅದು ಈಗ ಅವರಿಗೆ ಸಮಸ್ಯೆ ಒಳ್ಳೆಯದಾಗಿರ್ಬೋದು, ಆದರೆ ಮುಂದೆ ಹೋಗ್ತಾ ಹೋಗ್ತಾ ಅವರಿಗೆ ಸಮಸ್ಯೆಗಳು ಬರುವಂಥದ್ದಿರುತ್ತೆ ಪ್ರಯೋಗ ಮಾಡಿರುವಂಥವ್ರಿಗೆ. ಇದನ್ನೆಲ್ಲ ನಾವು ಶುಕ್ರವಾರ, ಅಮಾವಾಸ್ಯೆ, ಕೆಲವು ಹುಣ್ಣಿಮೆ ಇಂಥ ಸಂದರ್ಭದಲ್ಲಿ ಇಂಥ ಪ್ರಯೋಗಗಳು ಜಾಸ್ತಿ ನಡೀತಾ ಇರುತ್ತೆ.
ಓಕೆ ಗುರುಜಿ, ತುಮಕೂರಿಂದ ಶೋಭಾರಾಣಿ ಕರೆ ಮಾಡಿದ್ದಾರೆ. ನಮಸ್ತೆ ಶೋಭಾರಾಣಿ ಅವರೇ, ಹೇಳಿ ಯಾರ ಬಗ್ಗೆ ಕೇಳಬೇಕಿತ್ತು?
ನಮಸ್ತೆ ಮೇಡಮ್. ನನ್ನ ಮಗನ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಅವ್ರ ಡೇಟ್ ಆಫ್ ಬರ್ತ್ ತಿಳಿಸ್ಕೊಡಿಮಾ.
ಐದು ಎರಡು ಎರಡು ಸಾವಿರದ ಒಂದು, ರಾತ್ರಿ ಹತ್ತು ಗಂಟೆ ಎಂಟು ನಿಮಿಷ.
ಐದು ಎರಡು ಎರಡು ಸಾವಿರದ ಒಂದು ರಾತ್ರಿ ಹತ್ತು ಗಂಟೆ ಐದು ನಿಮಿಷ.
ಐದು ನಿಮಿಷ.
ಮಾತನಾಡಿ ಗುರೂಜಿ ಇದ್ದಾರೆ, ನಿಮ್ಮ ಪ್ರಶ್ನೆ ಕೇಳಿ.
ಹಾಂ, ನಮಸ್ತೆ ಗುರುಜಿ.
ನಮಸ್ತೆ ಅಮ್ಮ, ಏನು ಓದ್ತಾ ಇದ್ದಾನೆ ಮಗ?
ನನ್ನ ಮಗ ಸೆಕೆಂಡ್ ಪಿ ಯು ಸಿ ಓದ್ತಾ ಇದ್ದಾನೆ ಸ ಗುರುಜಿ. ಅವನು ಅವನಿಗೆ ತುಂಬ ಆಟದಲ್ಲಿ ಆಸಕ್ತಿ ಇದೆ.
ಓಕೆ.
ಅದೇ ಆಟದಲ್ಲಿ ಮುಂದುವರಿತಾನ ಅಥವಾ ಬೇರೆ ಏನಾದರೂ ವಿದ್ಯಾಭ್ಯಾಸ ಮುಂದುವರ್ಸೋಣ ಕೇಳೋಣ ಅಂತ ಮಾಡಿದೆ ಗುರುಜಿ.
ಹ್ಞೂ ಹ್ಞೂ ಎರಡೂ.
ಅವನಾಗಲೇ ಅಲ್ಲಿ ಇದು ಡಿಸ್ಕಸ್ ಆಡ್ತಾ ಇದ್ದಾನೆ, ಸ್ಟೇಟ್ ಲೆವೆಲ್ಗೆ ಹೋಗಿ ಬಂದಿದ್ದಾನೆ, ಮೊನ್ನೆ ಮೈಸೂರಿಗೆ ಹೋಗಿ ಬಂದಿದ್ದ, ಫೋರ್ತ್ ಪ್ಲೇಸ್ ಬಂದಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಮುಂದೆ ಅದನ್ನೇ ಮಾಡಬೇಕು ಅಂತ ಇದ್ದಾನೆ.
ಹ್ಞೂ ಹ್ಞೂ
ಅದಕ್ಕೆ ಒಂದ್ಸತಿ ಕೇಳೋಣ ಅಂತ ನಿಮ್ಮನ್ನು ಕಾಲ್ ಮಾಡಿದೆ.
ಖಂಡಿತ ಈ
ವಿದ್ಯಾಭ್ಯಾಸನೇ ಮುಂದುವರ್ಸೋಣ.
ಎರಡೂ ಬೇಕಾಗುತ್ತೆ. ವಿದ್ಯಾಭ್ಯಾಸ ಇಲ್ಲ ಅಂದ್ರೂ ಅದು ಆಗೋದಿಲ್ವಲ್ವಾ? ಹಾಗಾಗಿ ಇವನಿಗೆ ಕೆಲವೊಂದು ವೃತ್ತಿಗಳು ಅಂತಿರುತ್ತೆ. ನೋಡಿ, ಮೆಡಿಕಲ್ಲೇ ಹಾಗೆ ಬರುತ್ತೆ, ಕೆಲವರಿಗೆ ಇಂಜಿನಿಯರಿಂಗು, ಇಂಟೀರಿಯರ್ ಡಿಸೈನ್ ಮಾಡಿ ಈಗ ಕೆಲವೊಂದೆಲ್ಲ ಅದಕ್ಕೆ ಸಂಬಂಧಪಟ್ಟಂಥದ್ದು ಮುಂದಿನ ದಿನದಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಇವನಿಗೆ ಯೋಗನೇ ಆ ರೀತಿ ಇರುವಂಥದ್ದು. ಕುಜ ಚೆನ್ನಾಗಿರೋದು ಸ್ವಕ್ಷೇತ್ರದಲ್ಲಿ ಇರೋದ್ರಿಂದ ದಶಮ ಸ್ಥಾನಾಧಿಪತಿನೂ ಸಹ ಆಕ್ಟಿವ್ ಆಗಿರ್ತಾನೆ ಯಾವಾಗೂ ಸಹ. ಈ ಆಟ ಆಡುವಂಥದ್ದು ಮ್ಯಾಚ್ ಆಗ್ಬೋದು ಅಥವಾ ಇನ್ನಿತರ ವಿಚಾರದಲ್ಲಿ ಜಾಸ್ತಿ ಆಕ್ಟಿವ್ನೆಸ್ ಜಾಸ್ತಿ ಇರ್ತಾನೆ. ಅದಕ್ಕೆ ಪ್ರೋತ್ಸಾಹ ಮಾಡ್ಬೋದು. ಕೆಲವು ಮಕ್ಕಳಲ್ಲಿ ನೋಡಿ ಸಂಗೀತ ಜಾಸ್ತಿ ಇರುತ್ತೆ, ಇಂಟ್ರೆಸ್ಟ್ ಇರುತ್ತೆ. ಕೆಲವು ಕಲಾವಿದರು ಇರ್ತಾರೆ, ಚಿತ್ರಕಲೆಯಲ್ಲೇ ಇಂಟ್ರೆಸ್ಟ್ ತೊಗೊಳ್ತಾ ಇರ್ತಾರೆ. ಅದೇ ರೀತಿ ಮಗನಲ್ಲಿ ಆ ರೀತಿ ಇರೋದ್ರಿಂದ ಹೆಚ್ಚಿನ ಮಟ್ಟಿಗೆ ಅದರಿಂದ ಅವನ ಜೀವನ ನಡೆಯುವಂಥದ್ದು ಯೋಗ ಇರೋದ್ರಿಂದ ಅದಕ್ಕೆ ನೀವು ಪ್ರೋತ್ಸಾಹವನ್ನು ಕೊಡ್ಬೋದು. ಅದರ ಜೊತೆಗೆ ವಿದ್ಯಾಭ್ಯಾಸನೂ ಒಂದು ಅವಶ್ಯಕತೆ, ಒಂದು ಪಾರ್ಟ್ ಆಗಿರೋದ್ರಿಂದ ಎರಡಕ್ಕೂ ಸಹ ಒಂದು ಸ್ವಲ್ಪ ಒತ್ತು ಕೊಡೋದು ಬಹಳ ಸೂಕ್ತ. ಹಾಗಾಗಿ ಈಗಿನ ಸಂದರ್ಭದಲ್ಲಿ ಅವನ ಜಾತಕ ಅನುಸಾರವಾಗಿ ಸಾಧ್ಯವಾದಷ್ಟು ಗಣಪತಿಯ ಪ್ರಾರ್ಥನೆ, ಗಣಪತಿಯ ಒಂದು ಆರಾಧನೆ ಮಾಡಿಕೊಳ್ಳೋದಾಗಲಿ, ಅಥವಾ ಚಿಕ್ಕದ ಒಂದು ಡಾಲರ್, ಗಣಪತಿಯ ಡಾಲರ್ ಬೆಳ್ಳಿಯಲ್ಲಿ ಮಾಡಿಸಿ ಹಾಕೊಳ್ಳೋದ್ರಿಂದ ಅವನಿಗೆ ಮುಂದಿನ ದಿನದಲ್ಲಿ ಅವನಿಗೆ ಈಗ ಏನು ಪ್ರಯತ್ನ ಮಾಡ್ತಾ ಇದ್ದಾನೆ, ಆಟ ಆಡುವಂಥದ್ದಾಗ್ಬೋದು, ಅದರಲ್ಲಿ ಒಳ್ಳೆ ಒಳ್ಳೆಯ ಸ್ಥಾನವನ್ನು ಗಳಿಸುವಂಥ ಪ್ರಕ್ರಿಯೆ ಏನಿದೆ ಸೊ ಮುಂದುವರಿಸ್ಕೊಂಡು ಹೋಗ್ಬೋದಮ್ಮ, ಯಾವುದೇ ರೀತಿ ತೊಂದರೆ ಇಲ್ಲ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ವಿದ್ಯಾರಣ್ಯಪುರದಿಂದ ಶೋಭಾ ಕರೆ ಮಾಡಿದ್ದಾರೆ. ನಮಸ್ತೆ ಶೋಭಾ ಅವರೇ, ಹೇಳಿ ಯಾರ ಬಗ್ಗೆ ಕೇಳಬೇಕಿತ್ತು?
ಹಾಂ, ನಮಸ್ತೆ ಮೇಡಮ್. ನಮಸ್ತೆ.
ಮೇಡಮ್, ನಮ್ಮ ಮಗನ ಬಗ್ಗೆ ಕೇಳಬೇಕಿತ್ತು.
ಅವ್ರ ಡೇಟ್ ಆಫ್ ಬರ್ತ್ ತಿಳಿಸ್ಕೊಡಿಮ್ಮ.
ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಮೂರು.
ಹ್ಮ್ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಮೂರು. ಟೈಮಿಂಗ್ಸ್?
ಮೂರು. ಟೈಮಿಂಗ್ಸ್ ಬೆಳಗ್ಗೆ ಸಾಯಂಕಾಲ ಆರೂವರೆ ಮೇಡಮ್.
ಓಕೆ, ಮಾತನಾಡಿ ಗುರೂಜಿ ಇದ್ದಾರೆ, ನಿಮ್ಮ ಪ್ರಶ್ನೆ ಕೇಳಿ.
ಓಕೆ.
ನಮಸ್ತೆ ಅಮ್ಮ.
ಹಾಂ, ನಮಸ್ತೆ ಗುರೂಜಿ.
ಈಗ ಏನು ಓದ್ತಾ ಇದ್ದಾನಮ್ಮ?
ನಿಮ್ಮ ಪ್ರೋಗ್ರಾಮ್ ತುಂಬ ಚೆನ್ನಾಗಿ ಬರ್ತಾ ಇದೆ.
ಸಂತೋಷಮ್ಮ, ನೋಡ್ತಾ ಇರ್ತೀರಿ ಕಾರ್ಯಕ್ರಮ?
ಹೌದು ಗುರೂಜಿ, ನೋಡ್ತಾ ಇರ್ತೀವಿ. ನಾವೊಂದ್ಸರಿ ಭೇಟಿ ಆಗೋಕ್ಕೂ ಬಂದಿದ್ವಿ, ಆದರೆ ಅವತ್ತು ಸಿಗಲಿಲ್ಲ.
ಹಾಂ ಹಾಂ ಆಗ್ಲಮ್ಮ. ಈಗ ನೋಡಿ ಕರೆ ಸಿಕ್ಕಿದೆ.
ಹಾಂ ಗುರೂಜಿ.
ಆಗ್ಲಮ್ಮ, ಏನಮ್ಮ ಕೇಳಬೇಕಾಗಿತ್ತು?
ಹಾಂ ಗುರೂಜಿ, ಟೆಂತ್ ಓದ್ತಾ ಇದ್ದಾನೆ ಈಗ ನನ್ನ ಮಗ.
ಹ್ಞೂ ಹ್ಞೂ
ಅವನು ಮುಂದೆ ಯಾವ್ದು ತಗೋಬೇಕು, ಯಾವ ಸಬ್ಜೆಕ್ಟಲ್ಲಿ ಇದಾಗುತ್ತೆ?
ಆಗ್ಲಮ್ಮ, ಬುದ್ಧಿವಂತ ಇದ್ದಾನೆ, ಟೀಚಿಂಗ್ ಲೈನ್ ಜಾಸ್ತಿ ಇದೆ. ಬೆಳಗ್ಗೆ ಎದ್ದೋಳೋದು ಸ್ವಲ್ಪ ಕಷ್ಟ ಅಲ್ವಾ, ಎಬ್ಬರಿಸೋದು ಕಷ್ಟ ಅವನ್ನ.
ಹಾಂ ಹಾಂ ಹೌದು ಗುರೂಜಿ.
ಸಾಡೆ ಸಾತ್ ಶನಿ ಅಂತ ನಡೀತಾ ಇದೆ. ಮೂಲ ನಕ್ಷತ್ರ ಜನನ ಮತ್ತು ಧನುರಾಶಿಯಲ್ಲಿ ಜನನ ಆಗಿರೋದು ಅವನಿಗೆ.
ಹಾಂ ಹಾಂ
ಹಾಗಾಗಿ ಈಗ ಹನುಮಂತಂದು ಒಂದು ಡಾಲರ್ ಒಂದು ಧಾರಣೆ ಮಾಡ್ಕೋಬೇಕು ಅವನು.
ನಾಲ್ಕನೇ ಪಾದ ಅಂತ ಹೇಳಿ.
ಇವನ ವಿದ್ಯಾಭ್ಯಾಸ ಕುಜ ಇರೋದ್ರಿಂದ ನೋಡಿ, ಕೆಲವೊಂದು ಉಚ್ಚ ಸ್ಥಾನ ನೀಚ ಸ್ಥಾನ ಅಂತೇಳಿ ಕುಜ ಮಕರ ರಾಶಿಗೆ ಉಚ್ಚ ಸ್ಥಾನ ಅಂದರೆ ಶುಭ ಫಲಗಳನ್ನು ಕೊಡ್ತಾನೆ ಅನ್ನುವಂಥದ್ದಿದೆ.
ಓಕೆ. ಹಾಂ ಹಾಂ.
ಇವನಿಗೆ ಇಂಟ್ರೆಸ್ಟೆಡ್ ಇದ್ದರೆ ಮೂರು ಸಬ್ಜೆಕ್ಟನ್ನು ಆಯ್ಕೆ ಮಾಡ್ಕೋಬೋದು, ಅದರಲ್ಲಿ ಯಾವುದಾದ್ರೂ ತೆಗೆದುಕೊಳ್ಬಹುದು. ಒಂದು ಮೆಡಿಕಲ್ ಹೋಗ್ತೀನಿ ಅಂತ ಹೇಳಿದ್ರೆ ಸೈನ್ಸನ್ನು ತೆಗೆದುಕೊಳ್ಬಹುದು. ಎರಡನೇದು ಬಂದು ನೋಡಿ, ಕೆಲವೊಂದು ಕುಜ ಚೆನ್ನಾಗಿದೆ ಅಂದರೆ ಈ police, I A S, K S ಇಂಥದ್ದೆಲ್ಲ ಯೋಗಗಳಿರುತ್ತೆ, ಅಂಥದ್ದನ್ನು ನೀವು ತೆಗೆದುಕೊಳ್ಬೋದು. ಅಥವಾ ಎಲೆಕ್ಟ್ರಾನಿಕ್ಸ್ ಸಂಬಂಧಪಟ್ಟಂತಹದ್ದು ಏನಾದರೂ ಸಬ್ಜೆಕ್ಟ್ಗಳಿದ್ರೇನು ಪ್ರೋತ್ಸಾಹವನ್ನು ಕೊಡಬಹುದು. ಒಟ್ಟಾರೆ ಕುಜ ಚತುರ್ಭಾವದಲ್ಲಿರೋದ್ರಿಂದ ಅಂತಹ ಒಂದು ಸಬ್ಜೆಕ್ಟ್ಗಳನ್ನ ಆಯ್ಕೆ ಮಾಡ್ಕೋಬೋದು. ಆದರೆ ಈಗ ಗೋಚಾರದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅವನಿಗೆ ಎಂಥ ಟ್ಯಾಲೆಂಟ್, ಎಂಥ ಬುದ್ಧಿಶಕ್ತಿ ಇದ್ರೇನು ಎಲ್ಲೋ ಒಂದು ಕಡೆ ಈ ಸೋಂಬೇರಿತನ, ಈಗ ಧನುರ್ರಾಶಿ, ಮೀನ ರಾಶಿ, ಕೆಲವು ರಾಶಿಗಳಿರುತ್ತೆ. ಅವ್ರು ಹೇಗೆ ಅಂತ ಹೇಳಿದ್ರೆ, ಏ ನನಗೆ ಗೊತ್ತು ಬಿಡಮ್ಮ, ಚೆನ್ನಾಗಿ ಓದ್ತೇನೆ, ನನಗೆಲ್ಲ ಗೊತ್ತು ಅಂತ ಆ ಲಾಸ್ಟ್ ಮೂಮೆಂಟಲ್ಲಿ ಎಲ್ಲೋ ಒಂದು ಕಡೆ ಅಂಕಗಳು ಕಡಿಮೆ ಮಾಡ್ಕೊಳ್ಳೋದು ಇವೆಲ್ಲ ಆಗ್ತಾ ಇರುತ್ತೆ. ಸಾಧ್ಯವಾದಷ್ಟು ಹನುಮಂತನ ಹಾ ಒಂದು ಆರಾಧನೆ ಮಾಡ್ಕೊಳ್ಳೋದು, ಮೂಲ ನಕ್ಷತ್ರ ದಿವಸ ಸಾಧ್ಯವಾದಷ್ಟು ಒಂದು ಹನುಮಂತನಿಗೆ ಅಭಿಷೇಕ ಮಾಡ್ಕೊಳ್ಳೋ ಮಾಡುವಂಥ ಪ್ರಕ್ರಿಯೆಯನ್ನು ಇಟ್ಕೊಳ್ಳುವಂಥದ್ದು, ಪದೇ ಪದೇ ಈ ರೀತಿ ಮಾಡೋದ್ರಿಂದ ಖಂಡಿತ ಮಗನ ವಿದ್ಯಾಭ್ಯಾಸ ಯಾವುದೇ ರೀತಿ ತೊಂದರೆ ಆಗಲಿಕ್ಕೆ ಸಾಧ್ಯ ಇರಲ್ಲಮ್ಮ.
ಓಕೆ, ಧನ್ಯವಾದಗಳು ಶೋಭಾ ಅವರೇ ಕರೆ ಮಾಡಿದ್ದಕ್ಕಾಗಿ. ಸರಿ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವ ಅರಿವಿನ ಬಗ್ಗೆ ತಿಳಿಸ್ಕೊಡ್ತೀರಾ?
ಕಳೆದ ಸಂಚಿಕೆಯಲ್ಲಿ ದೀಪ ಹಚ್ಚಿದ ಮೇಲೆ ಯಾವ ವಸ್ತುಗಳನ್ನು ಮನೆಗೆ ತೆಗೆದುಕೊ ಬರಬಾರ್ದು ಅನ್ನುವಂಥದ್ದು ವಿಚಾರವನ್ನು ತಿಳಿಸ್ಕೊಟ್ಟೆ.
ಹ್ಮ್ ಹ್ಮ್
ಅದೇ ರೀತಿ ಸಹ ನಾವು ಬೇರೆಯವ್ರ ಮನೆಯಲ್ಲಿನೂ ಸಹ ಕೆಲವೊಂದು ವಸ್ತುಗಳನ್ನು ತೆಗೆದುಕೊಂಡು ಬರಬಾರ್ದು ಯಾವುದು ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಸೂರ್ಯ ಅಸ್ತಮದ ನಂತರ ಮಹಿಳೆಯರು ಯಾವ ಯಾವುದೇ ಒಂದು ಮನೆಗೆ ಆಗ್ಬೋದು, ಯಾರನ್ನ ನೋಡ್ಲಿಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಅಥವಾ ಹೋಗಿ ಹಾಲು ಅಥವಾ ಮೊಸರು ಮತ್ತು ಉಪ್ಪು, ಎಣ್ಣೆ ಮತ್ತು ಅದ್ರ ಜೊತೆಗೆ ಈರುಳ್ಳಿನೂ ಅಷ್ಟೇ ತೆಗೆದುಕೊಂಡು ಬರಬಾರ್ದು. ಇದು ಪ್ರಮುಖವಾಗಿ ತಿಳ್ಕೊಬೇಕಾಗಿರುವಂಥದ್ದು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಕಷ್ಟ ಮತ್ತು ನಷ್ಟಗಳು ಸಂಭವ ಆಗುವಂಥದ್ದು ಇರುತ್ತೆ. ಅದೇ ರೀತಿ ಸಹ ವಸ್ತುಗಳನ್ನು ಸಹ ಸಂಜೆಯ ವೇಳೆ ಇಂತಹ ನಾನು ಹೇಳಿರುವಂಥ ವಸ್ತುಗಳನ್ನು ಸಹ ಕೊಡಲೂಬಾರ್ದು. ತೆಗೆದುಕೊಂಡು ಬರುವಂಥದ್ದು ಯಾವ ರೀತಿ ಇರುತ್ತೋ ಅದೇ ರೀತಿ ಕೊಡುವಂಥದ್ದು ಪ್ರಕ್ರಿಯೆಯನ್ನು ಇಟ್ಕೊಳ್ಬಾರ್ದು.
ಓಕೆ
ಯಾವಾಗಲೂ ಲಕ್ಷ್ಮೀ ಕಟಾಕ್ಷ ಆಗ್ಬೋದು ಅಥವಾ ಮನೆಯಲ್ಲಿರುವಂಥ ಲಕ್ಷ್ಮಿ ಹೋಗುವಂಥದ್ದು ಇದೆಲ್ಲ ಇರುತ್ತೆ. ಸ್ವಲ್ಪ ತಿಳ್ಕೊಬೇಕು. ದೀಪ ಹಚ್ಚೋದು ಮುಂಚಿತವಾಗಿಯೇ ಏನಾದರೂ ಕೊಡಬೇಕಂದ್ರೆ ಕೊಡೋದು ಸೂಕ್ತ.
ಓಕೆ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಶುಕ್ರವಾರದಂದು ಯಾಕೆ ಪೂಜೆ ಮಾಡಬೇಕು, ಹಾಗೆ ಶುಕ್ರವಾರದ ಮಹತ್ವ, ಕ್ಷುದ್ರ ದೇವತೆಗಳನ್ನ ಪೂಜೆ ಮಾಡಬೇಕೋ ಮಾಡಬಾರ್ದು, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಟ್ರಿ. ಧನ್ಯವಾದಗಳು.
ಹರೇ ಶ್ರೀನಿವಾಸ.
एकं ಸರ್ವಂ ಚಿತ್ತಮಾನಂದಪೂರ್ಣಂ.